Hi everyone, welcome to MDM Calculator tutorial. ಈ ವಿಡಿಯೋದಲ್ಲಿ ನಾವು ಸ್ಟಾಕ್ನ ಹಾಕಿದ್ದೀನಿ, ಬಟ್ ಕ್ವಾಂಟಿಟಿನ ತಪ್ಪಾಕಿದ್ದೀನಿ. ಆದರೆ ಹೇಗೆ ಎಡಿಟ್ ಮಾಡೋದಂತ ನೋಡೋಣ. ಮೊದಲಿಗೆ ನೀವು MDM Calculator login ಆಗಿ, ಲಾಗಿನ್ ಆದಮೇಲೆ ಇಲ್ಲಿ MDM ಅಂತ ಒಂದು ಮೂರು ಗೆರೆ ಕಾಣಿಸ್ತಿದೆ, ಕಪ್ಪು ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟಾಕ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಹಿಂಗೆ ನೀವು ಹಿಂಗೆ ಅಲ್ಲಿ ಟ್ರಾನ್ಸಾಕ್ಷನ್ ಅಂತ ಕಾಣ್ತಿದೆಯಲ್ಲ ರೆಡ್ ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಹಿಂಗೆ ಸ್ಲೈಡ್ ಮಾಡಿದಾಗ ನೀವು ಯಾವ ಡೇಟಲ್ಲಿ ನೀವು ಏನು ತಪ್ಪು ಯಾವುದು ಕ್ವಾಂಟಿಟಿ ತಪ್ಪು ಮಾಡಿದ್ರಿ ಯಾವ ಡೇಟಲ್ಲಿ ಅಂತ ಮೊದಲು ನೋಡ್ಕೋಬೇಕು. ನಾನು 20 ನೋಡಿ 26/2025 ಮಿಲ್ಕಲ್ಲಿ ರಾಗಿ ಮಾಲ್ಟು ನಮಗೆ 50 kg ಬಂದಿದ್ದು, 55 ಅಂತ ಕೊಟ್ಟಿದ್ದೀನಿ. ಹಿಂಗೆ ಸ್ಲೈಡ್ ಮಾಡಿದಾಗ ಇಲ್ಲಿ ಆ್ಯಕ್ಷನ್ ಪೆನ್ಸಿಲ್ ರೀತಿ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಸ್ಟಾಕ್ ಅಂತ ಕೇಳುತ್ತೆ. ಇಲ್ಲಿ ಸ್ಲೈಡ್ ಮಾಡಿದಾಗ ಇಲ್ಲಿ 55 kg ಇದೆ, ಅದನ್ನ ಕ್ಲಿಕ್ ಮಾಡಿ 50 ಅಂತ ನೀವು ಚೇಂಜ್ ಮಾಡಿಕೊಂಡು ಇಲ್ಲಿ ಅಪ್ಡೇಟ್ ಅಂತ ಕಾಣಿಸ್ತೀಯ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ ಐಟಮ್ ಸ್ಟಾಕ್ ಅಪ್ಡೇಟೆಡ್ ಅಂತ ಕಾಣುತ್ತೆ. ಇಲ್ಲಿ ಓಕೆ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಈ ರೀತಿ ನೀವು ಚೇಂಜ್ ಮಾಡ್ಕೋಬೋದು, ಈ ರೀತಿ ನೀವು ಎಡಿಟ್ ಮಾಡ್ಕೋಬೋದು. Thank you.